ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 17. ತಪ್ಪದೇ ನನ್ನ ಕತೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಗುಳ್ನಕ್ಕು, ನೀನು ಮಾತ್ರ ರಾಖಿ ಕಟ್ಬಿಟ್ರೆ ಹೇಗೆ? ತಗೋ, ಇದು ನನ್ನ ಕಡೆಯಿಂದ ಗಿಫ್ಟ್, ಕಣ್ಸನ್ನೆ ಮಾಡಿದ ತೆಗೆದುಕೊಳ್ಳುವಂತೆ. ಆದರೂ ಎಂದು ಇನ್ನೂ ಯೋಚಿಸುತ್ತಿರುವವಳನ್ನು, ಯಾಕಮ್ಮ ತಗೊಳ್ಳೋಕೆ ರಾಹುಕಾಲ ಗುಳಿಕ ಕಾಲ ಅಂತ ನೋಡಬೇಕಾ? ಅವನ ಮಾತಿಗೆ, ಅಯ್ಯೋ ಹಾಗೇನಿಲ್ಲ, thank you ಎಂದಳು ನಗುತ್ತಾ. ಮತ್ತೆ ಎಲ್ಲಿ ನಿಮ್ಮಣ್ಣ ನಿನಗೆ ನೀಡಿದ ಗಿಫ್ಟ್ ಏನು ಅಂತ ನನಗೆ ತೋರಿಸಲೇ ಇಲ್ಲ. ನಿನ್ನೆ ಹೇಳ್ತಿದ್ದೆ ಅಲ್ವಾ ನಮ್ಮಣ್ಣ ನನಗೆ ಗಿಫ್ಟ್ ಕೊಡ್ತಾನೆ ಅಂತ, ಮತ್ತೆ ಎಂಥ ಅಮೂಲ್ಯ ಗಿಫ್ಟ್ ತೋರಿಸೋಲ್ವಾ? ಹೋ ಅದಾ, ನಮ್ಮಣ್ಣ ಸುಮ್ಮನೆ ಇವಾಗ ನನ್ನ ಕಾಡ್ಸೋಕೆ ಏನು ಗಿಫ್ಟ್ ತಂದಿಲ್ಲ ಅಂತ ಹೇಳ್ದ. ಆದರೆ ಅವನು ಖಂಡಿತ ಗಿಫ್ಟ್ ತಂದಿದ್ದಾನೆ, ಆದರೆ ಇವಾಗ ಕೊಡ್ತಿಲ್ಲ, ಹೋಗುವಾಗ ಖಂಡಿತ ಕೊಟ್ಟೆ ಕೊಡ್ತಾನೆ. ಅವಳ ಮಾತು ಬಹಳ ಬಹಳ ಹಿಡಿಸಿತ್ತು ಅಗ್ನಿಗೆ. ಮೊದಲನೇ ಬಾರಿ ನಿನ್ನೆ ಅವನು ನನಗೂ ಒಬ್ಳು ತಂಗಿ ಇರಬೇಕಾಗಿತ್ತು ಎಂದ್ಕೊಂಡಿದ್ದ. ಕೂಡಲೇ ಅಪ್ಪನಿಗೆ ಕರೆ ಮಾಡಿದ್ದ. ಅಪ್ಪ ಏನು ಮಾಡ್ತಿದ್ದೀರಾ? ಕೆಲಸ ಎಲ್ಲ ಹೇಗೆ ನಡೀತಿದೆ? ನೀವು ಹೇಗಿದ್ದೀರಾ? ವಿಚಾರಿಸಿದ್ದ. ನಾವು ಚೆನ್ನಾಗಿದ್ದೀವಿ, ನೀನು ಹೇಗಿದ್ದೀಯಾ? ಟ್ರೀಟ್ಮೆಂಟ್ ಯಾವಾಗಿಂದ ಅಂದರು ಅಂಕಲ್ಲು? ಕೆಲಸಗಳೆಲ್ಲ ನಡೀತಿದೆ, ನೀನೇನು ಇಲ್ಲಿನ ಚಿಂತೆ ಮಾಡಬೇಡ, ನಾನೆಲ್ಲ ನೋಡ್ಕೋತೀನಿ, ಆರಾಮಾಗಿ ರೆಸ್ಟ್ ಮಾಡು, ಬೇಗ ಹುಷಾರಾಗು ಎಂದರು ಈಶ್ವರ್. ಸರಿಯಪ್ಪ ಎಂದವನು, ಅಪ್ಪ ಏನೋ ಹೇಳಬೇಕಿತ್ತು ತಡವರಿಸಿ ನುಡಿದ ಅಗ್ನಿ. ಏನೋ ಅಗ್ನಿ, ನೀನು ನನ್ನ ಜೊತೆಗೆ ಮಾತಾಡೋಕೆ ಪೀಠಿಗೆ ಹಾಕ್ತಿದ್ಯಾ? ಅಪ್ಪ ನಾಳೆ ರಾಖಿ ಹಬ್ಬ ಅಂತೆ, ಕೇಳಲೋ ಬೇಡವೋ ಎನ್ನುವಂತೆ ಕೇಳಿದ್ದ. ಏನೋ ರಾಖಿ ಹಬ್ಬನ? ಮಗನ ಈ ಪ್ರಶ್ನೆ ಅವರೆಂದೂ ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೆ ನಾನೇನು ಮಾಡಲಿ? ಗೊಂದಲದಲ್ಲೇ ಕೇಳಿದರು. ನೀವೇನು ಮಾಡಬೇಡಿ, ನಾಳೆ ತಂಗಿ ಅಣ್ಣಂದ್ರಿಗೆ ರಾಖಿ ಕಟ್ಟೋದಂತೆ, ಅವ್ರು ಗಿಫ್ಟ್ ಕೊಡಬೇಕಂತೆ ಎನ್ನುವ ಅಗ್ನಿ ಮಾತಿಗೆ ಜೋರು ನಗು ಬಂತು ಈಶ್ವರ್ ಅವರಿಗೆ. ಒಂದು ನಿಮಿಷ ಅಗ್ನಿ, ನಿಂಗೇನಾದರೂ ತಂಗಿ ಕೈಲಿ ರಾಖಿ ಕಟ್ಟಿಸ್ಕೋಬೇಕು, ಗಿಫ್ಟ್ ಕೊಡಬೇಕು ಅನ್ನೋ ಆಸೆ ಇದ್ದರೆ ಇವಾಗಲೇ ಬಿಟ್ಬಿಡು. ಯಾಕಂದರೆ ನಿಂಗೆ ತುಂಬ ಲೇಟಾಗಿ ರಿಯಲೈಸ್ ಆಗಿದೆ. ಚಿಕ್ಕವನಿದ್ದಾಗಲೇ ಕೇಳಿದರೆ ಪ್ರಯತ್ನಿಸಬಹುದಿತ್ತು. ಇವಾಗ ನಿಂಗೆ ತಂಗಿ ಕೊಡೋಕೆ ನಿಮ್ಮ ಅಮ್ಮನಿಂದ ಸಾಧ್ಯವಿಲ್ಲ ಹೇಳಿ ಜೋರಾಗಿ ನಕ್ಬಿಟ್ರು ಈಶ್ವರ್. ಅವರ ಮಾತಿಗೆ ಮರು ಮಾತನಾಡದೆ ಕರೆ ತುಂಡರಿಸ್ಬಿಟ್ಟ. ಅಗ್ನಿಗೆ ಒಂದು ತರಹವಾಯಿತು. ಆದರೂ ಆತ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟ. ರಾಖಿ ಕಟ್ಟದೆ ಇದ್ರೇನಂತೆ, ನಾನು ಗಿಫ್ಟ್ ನೀಡ್ತೀನಿ, ಇದೊಂದು ರೀತಿಲಿ ಚೆನ್ನಾಗಿದೆ ಮನದಲ್ಲಿ ನಿರ್ಧಾರ ಮಾಡಿದವನು ಮರುದಿನವೇ ಸಿಟಿಯ ಒಳ ನಡೆದಿದ್ದ. ನೆಕ್ಸ್ಟ್ ಡೇ ಬರುವುದು ಹೇಗೋ, ಸೊ ಗಿಫ್ಟ್ ಬಂದಾಗಲೇ ಕೊಡುವೆನೆಂದು ತಾನೇ ಖುದ್ದು ಹಾರಿಸಿ ತಂದಿದ್ದ. ತುಂಬ ಉಲ್ಲಾಸಿತನಾಗಿ ತಂದಿದ್ದ. ಯಾಕಿಷ್ಟು ಉತ್ಸಾಹವೋ ಆತನಿಗೂ ತಿಳಿಯದು. ಆದರೆ ಮೊದಲನೇ ಬಾರಿ ತಾನು ಬೇರೆಯವರಿಗೆ ನೀಡುವ ಉಡುಗೊರೆ ಮಾತ್ರ ವಿಭಿನ್ನವಾಗಿರಲೆಂದು ತಂದಿದ್ದ.
ನಿನ್ನೆಯ ಘಟನೆಯಿಂದ ಆಚೆ ಬಂದ ಅಗ್ನಿ ಇನ್ನೂ ಧರಣಿ ಎದುರೇ ನಿಂತಿದ್ಲು. ಒಂದು ನಿಮಿಷ, ನಮ್ಮಣ್ಣನ ಕರೀಲಾ, ನಿಮ್ಮನ್ನ ಪರಿಚಯ ಮಾಡಿಸ್ತೀನಿ ಎಂದಳು. ಶ್ಯೂರ್ ಎಂದ ಅಗ್ನಿ. ಅಲ್ಲಿಂದ ಜಿಂಕೆ ಮರಿಯಂತೆ ಜಿಗಿಯುತ್ತಾ ಬಂದವಳು, ಅಣ್ಣ ಬಾರೋ, ಹೊಸ ಅಣ್ಣನನ್ನ ಪರಿಚಯ ಮಾಡಿಸ್ತೀನಿ ಧರಣಿ ಖುಷಿಯಾಗಿ ಹೇಳಿದ್ಲು. ಹೊಸ ಅಣ್ಣನ ಅಂದರೆ ನಾನು ಹಳೆ ಅಣ್ಣನಾಗ್ಬಿಟ್ಟೆ ಎನ್ನು ತಂಗಿಯನ್ನ ಕಾಡಿಸುತ್ತಾ ಹೇಳಿದ್ದ ಕನಕ. ಅಯ್ಯೋ ಅಣ್ಣ, ಹಾಗಲ್ಲ ನಾನು ಹೇಳಿದ್ದು. ಮತ್ತೆ ಹೇಗಮ್ಮ ಮತ್ತೆ ಮತ್ತೆ ಕೆಣಕುವಂತೆ ಕೇಳಿದ್ದ. ಶಿವನೇ, ನಿಂಗೆ ಹೇಗೆ ಹೇಳಲಿ ನಾನು, ಬಾ ಎಂದು ಅವನ ಕೈ ಹಿಡಿದು ಜಗ್ಗಿದ್ಲು. ಆದರೆ ಅವನನ್ನು ಅಲುಗಿಸಲೂ ಆಗಲಿಲ್ಲ. ಅಣ್ಣ ಪ್ಲೀಸ್ ಎದ್ದೊಳೋ ಮೇಲೆ, ನಿನ್ನ ಬಾಡಿ ಕಲ್ನಷ್ಟು ಕಠಿಣ ಅಂತ ಗೊತ್ತು, ಪ್ಲೀಸ್ ಎಂದಳು. ಪಕ್ಕದಲ್ಲಿ ಕುಳಿತಿದ್ದ ಡಾಕ್ಟರ್ ಈ ಅಣ್ಣ ತಂಗಿಯ ಮಾತುಗಳಿಗೆ ನಗುವಲ್ಲಿ ತೇಲಿ ಹೋಗಿದ್ರು. ಹೋಗು ಕನಕ, ಅವಳನ್ನು ಯಾಕೆ ಕಾಡಿಸ್ತೀಯ? ಡಾಕ್ಟರ್ ಮಾತಿಗೆ ನಗುತ್ತಲೇ ಕುಳಿತಿದ್ದ ಕನಕ, ಇವಾಗೇನು ಬರ್ತೀಯೋ ಇಲ್ವೋ ಕೊನೆ ಮಾತು ಎನ್ನುವಂತೆ ಕೇಳಿದ್ಲು ಕೋಪದಲ್ಲಿ. ಅವಳ ಹಾಲ್ಗೆನ್ನೆ ಮುಖ ಬೆಳ್ಳಗೆ ಹೊಳೆಯುತ್ತಿತ್ತು. ಆದ್ರೆ ಕೋಪಗೊಂಡಿದ್ರಿಂದ ಪೂರ್ತಿ ಕೆಂಪಾಗ್ಬಿಟ್ಟಿತ್ತು. ಮೇಲೆದ್ದವನು ಅವಳ ಮೂಗಿ ಹಿಡಿದು ಹಿಂಡಿ, ಅಬ್ಬಬ್ಬಾ ನನ್ನ ತಂಗಿಗೆ ಮೂಗಿನ ತುದಿಲೇ ಕೋಪ ನೋಡಿ ಅಂಕಲ್, ಎಷ್ಟು ಕೆಂಪಾಗಿದೆ. ನಿಮಗೆ ಅರ್ಜೆಂಟ್ ಬ್ಲಡ್ ಬೇಕಂದರೆ ಇವಳು ಬ್ಲಡ್ ತಗೊಂಡ್ಬಿಡಿ, ತುಂಬ ಬ್ಲಡ್ ಇದೆ ಇವಳ ಬಳಿ ಅಲ್ವಾ? ಕನಕನ ಮಾತಿಗೆ ಅವಳ ಬಳಿ ಎಷ್ಟು ಬ್ಲಡ್ ಇದ್ರೂ ಇನ್ನೂ ಬೇಕು ಕನಕ, ಅವಳದು ತುಂಬ ಅಪರೂಪದ ಬ್ಲಡ್, ಅರ್ಜೆಂಟ್ಗೆ ಸಿಗೋಲ್ಲ ಬಿಡು. ಹೌದು ಅಂಕಲ್ ಎಂದವನು ಧರಣಿ ಕಡೆ ತಿರುಗಿ, ನಡಿಯಮ್ಮ, ಆಗಲೇ ಕರೆದ್ಯಲ್ಲ, ಅದ್ಯಾರೋ ಅಣ್ಣನನ್ನ ತೋರಿಸ್ತೀನಿ ಅಂತ. ಮೂತಿ ಉಬ್ಬಿಸಿಕೊಂಡೇ ಬಾ ಎಂದು ಹಿಂದೆ ತಿರುಗೋಷ್ಟರಲ್ಲಿ ಅಗ್ನಿ ಬಂದು ನಿಂತಿದ್ದ. ಅರೆ ನೀವೇ ಬಂದ್ಬಿಟ್ರಾ? ಇವರು ನನ್ನಣ್ಣ ಕನಕ, ಅಣ್ಣ ಇವರು ಅಗ್ನಿ ಸರ್ ಅನ್ನುವವಳು ತಡೆದು, ಅಗ್ನಿ ಅಣ್ಣ, ನಾನು ಹೇಳ್ದೆ ಅಲ್ವಾ ಹೊಸ ಅಣ್ಣ, ಅದು ಇವರೇ. ಹೆಲೋ ಬ್ರೋ, ಇಬ್ಬರು ನಗುತ್ತಾ ಕೈ ಕುಲುಕಿದ್ರು. ಹೌದು, ನೀವ್ಯಾಕೆ ಬರೋಕ್ಕೆ ಹೋದ್ರಿ? ಸುಮ್ಮನೆ ಸ್ಟ್ರೆಸ್ ಆಗೋಲ್ವಾ, ನಾವೇ ಬರ್ತಿದ್ವಿ ಪಟಪಟನೆ ನುಡಿದ್ಲು ಧರಣಿ. ಪರವಾಗಿಲ್ಲ, ನನಗೂ ಆಗ್ಲಿಂದ ಆ ರೂಮ್ನಲ್ಲಿ ಕುಳಿತು ಸಾಕಾಯ್ತು, ಅದಕ್ಕೆ ಬಂದೆ. ಮತ್ತೆ ಗಿಫ್ಟ್ ಹೇಗಿದೆ ಅಂತ ಹೇಳಲೇ ಇಲ್ಲ. ನಾನು ಓಪನ್ ಮಾಡೇ ಇಲ್ಲ ಅಂದಮೇಲೆ ಹೇಗೆ ಹೇಳೋದು? ಇವಾಗ ಓಪನ್ ಮಾಡಿದ್ರೆ ಆಯ್ತಲ್ಲ. ನೋನೋ, ನನ್ನ ಕನಕಣ್ಣ ಕೊಡೋವರೆಗೂ ನಾನು ಬೇರೆ ಗಿಫ್ಟ್ ನೋಡೋಲ್ಲ, ಯಾವಾಗಲೂ ಅಷ್ಟೇ. ಕನಕನ ಕಡೆ ನೋಡಿದ ಅಗ್ನಿ, ಏನು ಬ್ರೋ, ನಿಮ್ಮ ತಂಗಿಗೆ ಏನು ಗಿಫ್ಟ್ ಕೊಡೋಲ್ವಾ? ಗಿಫ್ಟ್ ಕೊಡೋದೇನು, ಇವಳ ಹೆಸರಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಿಸ್ಬೇಕು. ಆ ಜಾಗ ಇವಳ ಹೆಸರಿಗೆ ನಾನು ಕಷ್ಟಪಟ್ಟು ದುಡ್ದ ದುಡ್ಡಲ್ಲಿ ಕೊಂಡ್ಕೊಂಡಿದ್ದೀನಿ, ಅದೇ ಗಿಫ್ಟ್. ನನ್ನ ತಂಗಿ ಡಾಕ್ಟರಾಗಿ ಬಡವರ ಸೇವೆ ಮಾಡಬೇಕು.
ನಂಗೊತ್ತು, ನಾನು ಹೇಳಿಲ್ವ ಅಗ್ನಿ ಅಣ್ಣ, ನಮ್ಮ ಅಣ್ಣ ಅಂತೂ ಸ್ಪೆಷಲ್ ಆಗಿರೋ ಗಿಫ್ಟ್ನೇ ಕೊಡೋದಂತ. ವೆರಿ ಗುಡ್ ಎಂದ. ಆದರೆ ಎಲ್ಲಿ ನೀವು ಜಾಗ ಪರ್ಚೇಸ್ ಮಾಡಿರೋದು? ಅಗ್ನಿ ಪ್ರಶ್ನೆಗೆ ನಮ್ಮೂರಲ್ಲೇ. ಅಲ್ಲ, ಅಲ್ಲಿ ಹಾಸ್ಪಿಟಲ್ ಕಟ್ಸಿದ್ರೆ ಏನೇನು ಕಮ್ಮಿ ಇರತ್ತೆ? ಸಿಟಿಯಲ್ಲಿ ಹಾಸ್ಪಿಟಲ್ ಕಟ್ಸಿದ್ರೆ ಸರಿಯಾಗಿ ದುಡ್ಡು ಮಾಡಬಹುದು ಎನ್ನುವ ಅಗ್ನಿ ಮಾತು ಅಲ್ಲಿ ಯಾರಿಗೂ ಇಷ್ಟವಾಗಲಿಲ್ಲ. ಕ್ಷಮಿಸಿ ಅಗ್ನಿ ಬ್ರೋ, ನಾವು ದುಡ್ಡು ಮಾಡೋಕೆ ಈ ಹಾಸ್ಪಿಟಲ್ ಕಟ್ಟಿಸ್ತಿಲ್ಲ, ಬಡವ್ರಿಗೆ ಎಲ್ಲ ರೀತಿಲಿ ಟ್ರೀಟ್ಮೆಂಟ್ ಸಿಗಲಿ ಅಂತ ಅಷ್ಟೇ. ನಮಗೆ ದುಡ್ಡು ಮುಖ್ಯವಲ್ಲ ಎಂದ ಕನಕ. ಬನ್ನಿ ಕಡಲು ಅವರೇ, ಎಷ್ಟೋ ದಿನದ ಮೇಲೆ ನೀವು ನಮ್ಮನೆಗೆ ಬರ್ತಾ ಇದ್ದೀರಾ. ನಾವು ಅಣ್ಣನಿಗೆ ಹೇಳಿ ಹೇಳಿ ಸಾಕಾಗಿತ್ತು ನಿಮ್ಮನ್ನು ಕರ್ಕೊಂಡು ಬರೋಕೆ. ಆದರೆ ಅಣ್ಣ ಕರೆದ್ರೆ ನೀವು ಬರಲೇ ಇಲ್ಲ. ಎಲ್ಲ ಮಾತು ಸಾಗರ್ ತಂಗಿಯೇ ಮಾತನಾಡಿದ್ಲು. ಅವಳು ಒಳಗೆ ಬಂದ ತಕ್ಷಣ ಅವಳನ್ನು ನೋಡಿದ ಸಾಗರ್ ತಾಯಿಗೆ ವಿಪರೀತ ಖುಷಿಯಾಗಿತ್ತು. ಅಲ್ಲದೆ ಅವರು ಫಿಕ್ಸ್ ಆಗೇ ಬಿಟ್ಟಿದ್ರು ಇವಳೇ ನಮ್ಮ ಸೊಸೆ ಎಂದು. ಹೇಗಿದ್ದೀಯಮ್ಮ? ಅವರ ಮಾತಿಗೆ ಕಾಲಿಗೆರಗಿ ಆಶೀರ್ವಾದ ಪಡೆದವಳು, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಆಂಟಿ ಎಂದ್ಲು. ನಾನು ಚೆನ್ನಾಗಿದ್ದೀನಿ, ಇಷ್ಟು ದಿನ ಬೇಕಾಯ್ತು ನೋಡು ನೀನು ಬರೋಕೆ ಉಪಚರಿಸುವುದರಲ್ಲಿ ತೊಡಗಿದ್ರು. ಅವ್ರಿಗೆ ಮರೆತೇ ಹೋಯ್ತೇನೋ ನಾಳೆ ಮಗಳ ನಿಶ್ಚಿತಾರ್ಥ ಎನ್ನೋದು. ಮಗನ ನಿಶ್ಚಿತಾರ್ಥವೇ ಮಾಡಿ ಮುಗಿಸುವ ಅರ್ಜೆಂಟ್ನಲ್ಲಿದ್ದರು ಆಕೆ. ಅವರ ಮಾತಿಗೆ ಮುಗುಳ್ನಗೆ ಅಷ್ಟೇ ಅವಳ ಉತ್ತರ. ಯಾರಲ್ಲಿಯೂ ಆಕೆ ಅತೀ ಪ್ರೀತಿ ತೋರಿಸಳು, ಅದರಂತೆ ಅತಿ ಆತ್ಮೀಯತೆಯೂ ಆಕೆ ತೋರಿಸಳು. ಎಂದಿನಂತೆ ಒಂದು ಚಂದನೆಯ ಮಂದಹಾಸವಷ್ಟೇ. ಬೆಳಗ್ಗೆ 7ಕ್ಕೆ ಗಂಡಿನ ಕಡೆಯವರ ಆಗಮನವಾಗಿತ್ತು. ವರ ವೈದ್ಯ ವೃತ್ತಿ. ಅವನ ಗೆಳೆಯರಿಬ್ಬರೂ ಬಂದಿದ್ರು. ಮಗ ಅಂತೂ ಒಳ್ಳೆ ಕಡೆ ಸಂಬಂಧ ಸಿಕ್ತು ಅನ್ನು. ನೋಡಪ್ಪ, ಹುಡುಗಿ ತಂಗಿನೋ ಅಕ್ಕನೋ ಇದ್ರೆ ಹಾಗೆ ನಮ್ಮ ಲೈನ್ ಕ್ಲಿಯರ್ ಮಾಡಿಬಿಡು ಎನ್ನುವ ಮಾತಿನ ಮಲ್ಲ ಭಾನು ಮಾತಿಗೆ ಅವನ ತಲೆಗೆ ಮೊಟಕಿದ ಅವನ ಗೆಳೆಯ. ಹುಡುಗಿಗೆ ಅಕ್ಕ ತಂಗಿ ಅಂತ ಯಾರೂ ಇಲ್ಲ, ಅವ್ರ ಅಣ್ಣ ಮಾತ್ರ, ಅದು DC. ಅವ್ರಿಗೆ ಹೇಳ್ತೀನಿರು, ಒಂದೊಳ್ಳೆ ಹುಡುಗಿನ ಹುಡುಕಿ ಕೊಟ್ಟಾರು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಹೇಳಿ ಜೋರಾಗಿ ನಕ್ಕ. ಅವನಿಗೆ ಮೊದಲಿನಿಂದಲೂ ಪೊಲೀಸ್ ಅಂದರೆ ಒಂದು ರೀತಿಲಿ ಭಯವಲ್ಲ, ಅಂಜಿಕೆ. ಸಮಯ ಸಿಕ್ಕರೆ ಸಾಕು ನನ್ನ ಆಡಿಕೊಳ್ತೀರಾ ಮಕ್ಕಳ, ನಮಗೂ ಟೈಮ್ ಬರತ್ತೆ ಎಂದ. ಅವರ ಕೋಣೆಯ ಬಾಗಿಲಿಗೆ ಬಂದ ಕಡಲು ಜ್ಯೂಸ್ ನೀಡಲು ಬಂದಿದ್ಲು. ಅವಳ ಅಧಿಕಾರ ಅಲ್ಲಿ ಆಕೆ ತೋರ್ಪಡಿಸಳು. ಮನೆಯವರಂತೆ ಅವರಲ್ಲಿ ಬೆರೆತಿದ್ಲು ಎಲ್ಲ ಕೆಲಸದಲ್ಲೂ. ಎಕ್ಸ್ಕ್ಯೂಸ್ ಮೀ ಎಂದವಳ ಕಡೆ ಎಲ್ಲರೂ ಗಮನ ಹರಿಸಿದ್ರು. ಎಸ್ ಎನ್ನುತ್ತಾ ಅವಳ ಕಡೆ ತಿರುಗಿದವರು ತಟಸ್ಥವಾಗಿ ನೋಡುತ್ತಾ ಕುಳಿತುಬಿಟ್ರು. ಕೆಮ್ಮುವಂತೆ ನಟಿಸಿದ್ಲು. ಎಲ್ಲರೂ ವಾಸ್ತವಕ್ಕೆ ಬಂದರು. ಅವರ ಬಳಿ ಜ್ಯೂಸ್ ನೀಡಲು ನಡೆದವಳಿಗೆ ಕಾಲು ಅಡ್ಡ ಇಟ್ಟ ಭಾನು. ಅವನ ಕಾಲು ದಾಟಿ ಮುಂದೆ ನಡೆದವಳು ಜ್ಯೂಸ್ ಟ್ರೇ ಅಲ್ಲಿಟ್ಟು ನಗುತ್ತಾ ಆಚೆ ಬಂದ್ಲು.
ಪೆಚ್ಚಾಗಿ ನೋಡಿದ ಭಾನು. ಬಿದ್ದು ಬಿದ್ದು ನಗುತ್ತಲಿದ್ರು ಗೆಳೆಯರು. ಅಲ್ಲಿಂದ ಎದ್ದು ಆಚೆ ಬಂದವನು ಕಡಲು ಹಿಂದೆ ಹಿಂದೆ ತಿರುಗಲು ಶುರು ಮಾಡಿದ್ದ. ನೋಡಿದ್ರೂ ನೋಡದಂತೆ ತನ್ನ ಕೆಲಸ ಮುಂದುವರಿಸಿದ್ಲು ಕಡಲು. ರೀ, ಯಾರೂ ಇಲ್ಲದ ಸಮಯ ನೋಡಿ ಕೂಗಿದ. ಏನೆಂದು ಹಿಂದೆ ತಿರುಗಿದ್ಲು. ನಿಮ್ಮ ಹೆಸರು? ನುಲಿಯುತ್ತಾ ಕೇಳಿದ. ಯಾಕೆ ಎನ್ನುವಂತೆ ಹುಬ್ಬೇರಿಸಿದ್ಲು. ಬೇಕಿತ್ತು ರೀ ಎಂದ ಅರ್ಥ ಮಾಡಿಕೊಂಡವನಂತೆ. ಕಡಲು ಎಂದು ನಗುತ್ತಲೇ ತಿಳಿಸಿ ಅಲ್ಲಿಂದ ನಡೆದ್ಲು. ಇವಳ ಬೆನ್ನಿಂದೆ ತಿರುಗುತ್ತಿದ್ದ ಭಾನುವನ್ನ ನಿಲ್ಲಿಸಿದ ಪೊಲೀಸ್ ಕಾನ್ಸ್ಟೇಬಲ್, ಸರ್ ನೀವ್ಯಾರು? ಅವರ ಪ್ರಶ್ನೆ. ನಾನು ಇಲ್ಲಿ ಎಂಗೇಜ್ಮೆಂಟ್ ನಡೀತಿದೆಯಲ್ಲ ಆ ಹುಡುಗನ ಫ್ರೆಂಡ್. ಹೋ ಹಾಗೆ, ನೀವು ಹುಡುಗನ ಫ್ರೆಂಡ್ ಆದರೂ ಆಗಿರಿ, ರಿಲೇಟಿವ್ ಆದರೂ ಆಗಿರಿ, ಆದರೆ ನಾವು ಯಾರಿಂದೆ ತಿರುಗ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಅವ್ರು ಯಾರು ಅಂದ್ಕೊಂಡಿದ್ರಿ? ಅವ್ರೇನು ನಿಮ್ಮ ಥರ ಪೊಲೀಸಾ? ಆಗಿದ್ದಿದ್ರೆ ಇಲ್ಲಿ ಜ್ಯೂಸ್ ಯಾಕೆ ಕೊಡ್ತಿದ್ರು ಬಿಡ್ರಿ, ಸೈಡು ಜೋರು ಮಾಡಿದ್ದ. ಅವ್ರು ಪೊಲೀಸಲ್ಲ ನಿಜ ಅಂದಾಗ ಅವನ ಮುಖ ಕಮಲದಂತೆ ಅರಳಿತ್ತು. ಆದರೆ ಅವರು ಒಂದು ತಾಲ್ಲೂಕಿನ ತಹಶೀಲ್ದಾರ್ ಕಡಲು ಮೇಡಮ್. ಅಷ್ಟಕ್ಕೆ ಹುಡುಗ ಸುಸ್ತಾಗಿ ಕೆಳಗೆ ಬಿದ್ದಿದ್ದ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.